ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಚನ್ನಪಟ್ಟಣದ ಗೊಂಬೆಗಳ ಅಂಗಡಿಯಲ್ಲಿ. ಇನ್ನೇನು ದಸರಾ ಹಬ್ಬ 10 ದಿನ ಇದೆ, ಆದಷ್ಟು ಬೇಗ ಈ ಶಾಪ್ಗೆ ಬಂದು ಖರೀದಿ ಮಾಡಿ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಡಾಲ್ನ ಇವರು ಇಟ್ಟಿದ್ದಾರೆ. ಇವರೇ ನೇರವಾಗಿ ಚನ್ನಪಟ್ಟಣಕ್ಕೆ ಹೋಗಿ ಪರ್ಚೇಸ್ ಮಾಡಿ ತಂದು ಮಾರೋದ್ರಿಂದ ತುಂಬ ಕಡಿಮೆ ಬೆಲೆ ಕೂಡ ಇವರು ಕೊಡ್ತಾ ಇದ್ದಾರೆ. ಈ ಶಾಪ್ ಲೊಕೇಟ್ ಆಗಿರೋದು ಉಲ್ಲಾಳ ಜಂಕ್ಷನಲ್ಲಿ. ಉಲ್ಲಾಳಕ್ಕೆ ಹೋಗ್ಬೇಕಾದ್ರೆ ಸಿಗ್ನಲ್ ಸಿಗುತ್ತೆ. ಆ ಸಿಗ್ನಲಿಂದ ರೈಟಿಗೆ ತೊಗೊಂಡ್ರೆ ನಿಮಗೆ ಒಂದು 3-4 ಬಿಲ್ಡಿಂಗ್ ಮುಂದೆ ಹೋದರೆ ಈ ಶಾಪ್ ಲೊಕೇಟ್ ಆಗಿದೆ. ಅಡ್ರೆಸ್ ಗೊತ್ತಾಗಿಲ್ಲ ಅಂತಂದರೆ ನಾನು ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು. ಈ ಶಾಪಲ್ಲಿ ದಸರಾ ಹಬ್ಬಕ್ಕೆ ಅಂತ ತುಂಬಾ ಕಲೆಕ್ಷನ್ ತಂದಿಟ್ಟಿದ್ದಾರೆ. ಮಣ್ಣಿನ ಗೊಂಬೆಗಳು ಸಿಗುತ್ತೆ, ಮರದ ಗೊಂಬೆಗಳು ಸಿಗುತ್ತೆ, ಗಿಫ್ಟಿಂಗ್ ಕೂಡ ಗೊಂಬೆಗಳು ಸಿಗುತ್ತೆ. ಈ ಶಾಪಲ್ಲಿ ಮೇಯ್ನ್ ಅಟ್ರಾಕ್ಷನ್ ಏನಂದರೆ ಮೈಸೂರು ಅರಮನೆ ಸಿಗುತ್ತೆ. ಬೆಂಗಳೂರಲ್ಲಿ ನಿಮಗೆ ಎಲ್ಲೇ ಹುಡುಕಿದ್ರು ಆ ಥರ ಅರಮನೆಗಳು ಸಿಕ್ಕೋದಿಲ್ಲ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಆಗಿರುವಂಥ ಸೆಟ್ನ ಕೂಡ ಇವ್ರು ಇಟ್ಟಿದ್ದಾರೆ. ದಶಾವತಾರ ಸೆಟ್ ಇದೆ, ರಾಜಾರಾಣಿ ಸೆಟ್ ಇದೆ, ಅಷ್ಟೇ ಅಲ್ಲದೆ ಹಳ್ಳಿ ಜೀವನ ಶೈಲಿಯ ಸೆಟ್ ಇದೆ, ಆಮೇಲೆ ಮಣ್ಣಿನಿಂದ ತಯಾರಿಸಿದ Dancing Doll ಇದೆ, ಮರದಿಂದ ತಯಾರಿಸಿದ ಡಾನ್ಸಿಂಗ್ ಡಾಲ್ಗಳಿದೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಆಟ ಆಡೋದಕ್ಕೆ ಕೂಡ ತುಂಬಾ ಗೊಂಬೆಗಳು ಸಿಗುತ್ತೆ. ಇವರೇ ನೇರವಾಗಿ ತಂದು ಮಾರಾಟ ಮಾಡೋದ್ರಿಂದ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಒಂದು ಸಣ್ಣ ಗೊಂಬೆ 100 ರೂಪಾಯಿಂದ ಶುರುವಾಗಿ ನಿಮಗೆ 5,000ದವರೆಗೂ ಸಿಗುತ್ತೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನೀವು ಶಾಪ್ಗೆ ವಿಸಿಟ್ ಮಾಡೋದು ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ಥರ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ. ಪ್ರತಿಯೊಂದೂ ತುಂಬಾ ಯೂನಿಕ್ ಅಂತಲೇ ಹೇಳ್ಬೋದು. ಎಲ್ಲ ಹೊಸ ಹೊಸ ಡಿಸೈನ್ಸ್ ನೋಡಿ, ಇವೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಹಳ್ಳಿಯ ಜೀವನ ಶೈಲಿ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಡಾಲ್ನ ನಾನು ತೋರಿಸ್ತಾ ಹೋಗ್ತೀನಿ. ಪ್ರತಿಯೊಂದು ರೇಟ್ ಕೂಡ ಕೇಳಿದ್ದೀನಿ, ಅವರೆಲ್ಲವನ್ನು ವಿವರಣೆ ಕೊಡ್ತಾ ಹೋಗ್ತಾರೆ. ಅದರಿಂದ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ದಸರಾಗೆ ಬೇಕಾಗಿರುವಂಥ ಎಲ್ಲ ಗೊಂಬೆಗಳು ಈ ಶಾಪಲ್ಲೇ ಒಟ್ಟಿಗೆ ಸಿಗೋದ್ರಿಂದ ನೀವು ನೇರವಾಗಿ ಇಲ್ಲಿ ಭೇಟಿ ಮಾಡಿ ತೊಗೊಳ್ಬೋದು. ಇವಾಗ ವಿಡಿಯೋನ ಶುರು ಮಾಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಏನು ಸರ್ ಇಷ್ಟು ಚೆನ್ನಾಗಿದೆ ಗೊಂಬೆಗಳೆಲ್ಲ?
ಹೌದು ಮೇಡಮ್, ನಮ್ಮ ಚನ್ನಪಟ್ಟಣ ಗೊಂಬೆಗಳು ಅಂತಂದ್ರೆ ಅದು ಹಾಗೆ ಅಲ್ಲ ಮೇಡಮ್, ಕಲರ್ಫುಲ್ ಬೊಂಬೆಗಳು.
ಹಾ ಹಾ ಹೌದು ಸರ್, ನಿಮ್ಮ ಶಾಪ್ ನೇಮು ಅಡ್ರೆಸ್ ಹೇಳಿ ಹಾಗೆ.
ಮೇಡಮ್, ನಮ್ಮ ಶಾಪ್ ಬಂದು ಬೆಂಗಳೂರು ಯೂನಿವರ್‌ಸಿಟಿ ಕ್ವಾರ್ಟರ್ಸ್ ಹತ್ರ ಇದೆ.
ಹಾ
ನಿಯರ್ ಬೈ ಎಸ್.ವಿ.ಕೆ.ಕಲ್ಯಾಣ ಮಂಟಪ ಪಕ್ಕನೇ ಇದೆ.
ಓಕೆ,
ನಾವು ಮಾಮೂಲಿ ಚನ್ನಪಟ್ಟಣ
ಅಂಗಡಿ ಹೆಸರೇನು ಬರುತ್ತೆ?
ಚನ್ನಪಟ್ಟಣದ ಬೊಂಬೆಗಳ ಮಳಿಗೆ.
ಹಾ ಓಕೆ, ಚನ್ನಪಟ್ಟಣದ ಬೊಂಬೆಗಳ ಮಳಿಗೆ.
ಎಸ್ ಮ್ಯಾಮ್.
ಓಕೆ ಸರ್, ನಿಮ್ಮ ಶಾಪ್ ಟೈಮಿಂಗ್ಸ್ ಏನು ಬರುತ್ತೆ?
ಮೇಡಮ್, ನಮ್ಮ ಶಾಪ್ 11 ಗಂಟೆಯಿಂದ ಸಾಯಂಕಾಲ 8 ಗಂಟೆವರೆಗೂ ಓಪನ್ ಇರುತ್ತೆ ಮೇಡಮ್.
ಓಕೆ, ಹಾ ಹಾ ಸರ್, ಇವಾಗ ಗೊಂಬೆಗಳು ನೋಡ್ತಾರೆ ವಿಡಿಯೋನಲ್ಲಿ, ಯಾರಿಗಾರು ಇಷ್ಟ ಆಗತ್ತೆ, ಅದನ್ನ ದೂರ ಇರ್ತಾರೆ ಅವ್ರು, ಬರೋದಕ್ಕಾಗಲ್ಲ, ಯಾವ ತರ ಪರ್ಚೇಸ್ ಮಾಡ್ಬೇಕಾಗತ್ತೆ?
11 to 8 ಯಾವಾಗಲೂ ಓಪನ್ ಇರುತ್ತೆ ಮೇಡಮ್.
ಆನ್ಲೈನ್ ಅಲ್ಲಿ ಕಳಿಸ್ಕೊಡ್ತೀರಾ?
ಮೇಡಮ್, ಆನ್ಲೈನಲ್ಲೂ ಕಳಿಸ್ಕೊಡ್ತೀವಿ. ಪೋರ್ಟರ್ ಬುಕ್ ಮಾಡಿದ್ರೆ ಕಸ್ಟಮರು ಅವ್ರ ಫೋಟೋನು ಕಳಿಸ್ತೀನಿ.
ಹಾ ಓಕೆ
ಫೋಟೋ ಕಳಿಸಿ ಆನ್ಲೈನಲ್ಲಿ ಬೇಕಾದ್ರೆ ಅವ್ರ ಪೋರ್ಟರ್ ಬುಕ್ ಮಾಡಿದ್ರೆ ಮೇಡಮ್ ಅವ್ರಿಗೂ ಕಳಿಸ್ಕೊಡ್ತೀನಿ ಮೇಡಮ್.
ಓಕೆ, ಕಸ್ಟಮೈಸೇಷನ್ ಮಾಡ್ಕೊಡ್ತೀರಾ?
ಧನ್ಯವಾದ.
ಈ ತರ ಗೊಂಬೆ ನಂಗೆ ಬೇಕು ಅಂತ ನಿಮ್ಗೆ ಯಾರು ಒಂದು ಫೋಟೋ ಕಳಿಸ್ತಾರೆ, ಅದನ್ನ ಮಾಡ್ಕೊಡ್ತೀರಾ?
ಹಾಂ, ಖಂಡಿತ ಮಾಡ್ಕೊಡ್ತೀನಿ ಮೇಡಮ್. ಅವ್ರ ಹತ್ರ ಇಮೇಜಸ್ ಒಂದು ಕಳಿಸ್ಬೇಕು, ಎಷ್ಟು ಅಡಿ ಎಷ್ಟು ಅಗಲ ಬೇಕು ಅನ್ನೋದು ಅವ್ರು ಹೇಳ್ಬೇಕು ಮೇಡಮ್.
ಓಕೆ,
ಅದು ಇದ್ರೆ ಖಂಡಿತ ಆ ಥರದ್ದು ಮಾಡ್ಕೊಡ್ತೀನಿ ಮೇಡಮ್. ಇಮೇಜಸ್ ಇಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ. ನಾವು ಬಾಯ್ಲಿ ಹೇಳೋದ್ರಿಂದ ಅವ್ರಿಗೆ ಅರ್ಥ ಆಗಲ್ಲ, ಅದು ಗೊತ್ತಾಗಲ್ಲ.
ಹಾ ಹಾ ಹೌದು. ಹಾ ನಿಮ್ಮಲ್ಲೆಲ್ಲ ವುಡನ್ ಬೊಂಬೆಗಳೆಲ್ಲ ಸಿಕ್ಕೋದಾ?
ಅದರಿಂದ ಹೌದು ಮೇಡಮ್, ವುಡನ್ ಬೊಂಬೆಗಳು, ಚನ್ನಪಟ್ಟಣದ ವುಡನ್ ಬೊಂಬೆಗಳೆಲ್ಲ ಸಿಗುತ್ತೆ ಮೇಡಮ್.
ಹಾ ಸರ್, ಇವಾಗ ಒಂದೊಂದೇ ನೋಡ್ತಾ ಹೋಗೋಣವಾ?
ಓಕೆ ಮೇಡಮ್, ಖಂಡಿತ.
ಸರ್, ಮೈಸೂರು ಅರಮನೆನ ನಮ್ಮ ಬೆಂಗಳೂರಲ್ಲೇ ತಂದಿಟ್ಬಿಟ್ಟಿದ್ದೀರಾ?
ಹೌದು ಮೇಡಮ್, ಖಂಡಿತ. ಅದು ವುಡನಲ್ಲಿ ಮಾಡಿದ್ದಾರೆ.
ಹಾ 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 okay.
ಇದರಲ್ಲಿ ಡಿಫ್ರೆಂಟ್ ಸೈಜಸ್ ಇದೆ. 10 inches, 16 inches, 18 inches, 20 inches ಮತ್ತು 24 ಇಂಚಸ್.
ಹ್ಮ್ okay. ಹಾ ಸರ್, ಏನ್ ಪ್ರೈಸ್ ಆಗತ್ತೆ ಇದು?
ಮೇಡಮ್, ಇದು 16 inches madam.
Okay
16 inches 4000 rupees ಆಗುತ್ತೆ ಮೇಡಮ್.
ಓಕೆ.
10 ಇಂಚಸ್ ಬಂದು ನಿಮ್ಗೆ 2800 ರುಪೀಸ್ ಆಗುತ್ತೆ ಮೇಡಮ್.
ಸರ್, ನಿಮ್ಮ ಕಡೆ ಏನಾದ್ರು ಡಿಸ್ಕೌಂಟ್ ಕೊಡೋದಿದೆಯಾ?
ಖಂಡಿತ ಇದೆ ಮೇಡಮ್.
ಹಾಂ, ಎಷ್ಟು ಪರ್ಸೆಂಟ್ ಕೊಡ್ತೀರಾ ಸರ್?
10% ಡಿಸ್ಕೌಂಟ್ ಇದೆ ಮೈಸೂರು ಪ್ಯಾಲೇಸ್ ಅಲ್ಲೆಲ್ಲ.
ಹಾಂ, ಇವಾಗ ನಮ್ಮ ಚಾನಲ್ ನೋಡ್ಕೊಂಬರೋರಿಗೆ ಎಕ್ಸ್ಟ್ರಾ ಎಷ್ಟು ಕೊಡ್ಬೋದು ನೀವು?
ಇನ್ನೂ 5% ಎಕ್ಸ್ಟ್ರಾ ಕೊಡ್ತೀವಿ ಮೇಡಮ್.
ಎಕ್ಸ್ಟ್ರಾ ಕೊಡ್ತೀರಾ? ಅಂದ್ರೆ ಟೋಟಲ್ ಇವಾಗ ನೀವು ಕೊಡೋದು 10%, ನಮ್ಮ ಕಡೆ ವ್ಯೂವರ್ಸ್ಗೆಲ್ಲ 5% ಎಕ್ಸ್ಟ್ರಾ ಕೊಡ್ತೀರಾ.
ಎಕ್ಸ್ಟ್ರಾ ಕೊಡ್ತೀವಿ
ಓಕೆ, ಒಟ್ಟು ಟೋಟಲ್ 15% ಆಗುತ್ತೆ.
15%.
ಸರ್, ಇದೆಲ್ಲ ಆನೆಗಳ?
ಇದೆಲ್ಲ ಎಲಿಫೆಂಟ್ ಆನೆಗಳು ಮೇಡಮ್.
ಹಾಂ ಹಾಂ ಓಕೆ. ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಇದೆಲ್ಲ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಪ್ರೈಸಸ್ ಇದೆ ಮೇಡಮ್.
ಓಕೆ.
ನಿಮ್ಗೆ 1 2 ಇಂಚಸ್, 1 ಇಂಚಸ್ ಇಂದನೂ ಆನೆಗಳು ಸಿಗುತ್ತೆ.
ಹಾಂ, ಇದೆಲ್ಲ ಪೇಂಟಿಂಗ್ ಮಾಡಿದಾರೆ, ವುಡನ್ ಮೇಲೆ ಪೇಂಟಿಂಗ್ ಇರೋದು ಇದೆಲ್ಲ.
ವುಡನ್ ಮೇಲೆ ಇದೆಲ್ಲ ಹ್ಯಾಂಡ್ ಪೇಂಟಿಂಗ್ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ಇದಂತೂ, ಹ್ಯಾಂಡ್ ಪೇಂಟಿಂಗ್ ಇದೆಲ್ಲ.
ಯಾವ್ದು ಸ್ಟಿಕ್ಕರ್ ಆಗ್ಲಿ ಅದೆಲ್ಲ ಏನು ಅಂಟಾಕಿಲ್ಲ, ಬರೀ ಹ್ಯಾಂಡ್ ಪೇಂಟಿಂಗ್ ಅಲ್ಲೇ ಮಾಡಿರೋದು ಮೇಡಮ್.
ಓಕೆ.
ಇದ್ರಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲೆಲ್ಲ ಸಿಗುತ್ತೆ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ಆನೆ ಅಂತ. ಹಾ, ಇದ್ರಲ್ಲಿ ಎರಡು ಪೇಂಟಿಂಗ್ ಇದೆ ಅಲ್ಲ, ಇದೊಂದಿದೆ ಇದೊಂದಿದೆ ನೋಡಿ.
ಇದೊಂದು ಇದೆ, ಇದೊಂದು ಇದೆ.
ಇದೊಂದು ಇದು ಗೋಲ್ಡನ್ ಪೇಂಟಿಂಗ್ ಅಲ್ಲಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ. ಸೈಜಸ್ ಕೂಡ ಬೇರೆ ಬೇರೆ ಸೈಜಸ್ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲಾ ಸೈಜಸ್ ನೋಡ್ಬೋದು ನೀವು. ಸರ್, ನೆಕ್ಸ್ಟ್ ಅದು ಪ್ಲೈನ್ ಆನೆಗಳ?
ಇದು ಪ್ಲೈನ್ ಆನೆಗಳು ಕಾರ್ವಿಂಗ್ ಮಾಡಿದ್ದಾರೆ.
ಹಾ ಹಾ
ಇದನ್ನು ಅಷ್ಟೇ, ಎಷ್ಟು ವರ್ಷ ಇಟ್ಟರೆ ಏನಾಗಲ್ಲ.
ಹಾ ಹಾ.
2 ಇಯರ್ 3 ಇಯರ್ಸ್ ಒಂದ್ಸರಿ ಪಾಲಿಶ್ ಮಾಡಿಸ್ಬಿಟ್ರೆ ಇನ್ನೂ ಒಂದು 2 ಇಯರ್ 3 ಇಯರ್ ಇನ್ನೂ ಇದಿರುತ್ತೆ.
ಏನ್ ಪ್ರೈಸ್ ಆಗ್ಬೋದು ಸರ್ ಸೆಟ್ ಅದು? ಸೆಟ್.
ಸೊ ಇದು ಸೆಟ್ ಮೇಡಮ್, ಇದು ಡಿಫ್ರೆಂಟ್ ಸೈಜಸ್ ಅಲ್ಲಿ ಸೆಟ್ ಇದೆ.
ಹಾ,
ಈ ಸೆಟ್ ಎಲ್ಲ ಬರೀ ನಿಮ್ಗೆ 1200 ರುಪೀಸ್ಗೆಲ್ಲ ಸಿಗುತ್ತೆ ಮೇಡಮ್ ಈ ಸೈಜ್ ಅಲ್ಲಿ.
ಓಕೆ. ಓಕೆ, ಇವಾಗ ಅದಲ್ಲೇ ನಮ್ಗೆ ಚಿಕ್ಕದ್ ಬೇಕು ನೀವು ಮಾಡಿಸ್ಕೊಡ್ತೀರಾ ಬೇಕಾದ್ರೆ?
ಮಾಡಿಸ್ಕೊಡ್ತೀವಿ ಮೇಡಮ್.
ಓಕೆ. ಸರ್, ಇವಾಗ ಇದು ಲೈಟ್ ಏನಾರು ಇದೆಯಾ?
ಇದು ಪ್ಯಾಲೇಸ್ ಅಲ್ಲಿ ವಿತ್ ಲೈಟ್ ಬರುತ್ತೆ, ವಿತೌಟ್ ಲೈಟ್ ಬರುತ್ತೆ. ಅಲ್ಲಿ ಲೈಟ್ ಇದ್ರೇನೆ ಅದು ಒಂದು ಲುಕ್ ಮಜಾ.
ಹೌದು, ಮಜಾ. ಹೌದು
ವಿತೌಟ್ ಲೈಟಿಂಗ್ ಅಲ್ಲಿ ಅದೇನು ಅಷ್ಟೊಂದು ಲುಕ್ ಕಾಣಲ್ಲ, ಕತ್ಲೆ ಕತ್ಲೆ ಕಾಣುತ್ತೆ.
ಹೌದು, ಕತ್ಲು ಕತ್ಲು ಕಾಣುತ್ತೆ. ಸರ್, ಇವಾಗ ನೀವು ಆನ್ ಮಾಡಿ ತೋರಿಸಿರ ಲೈಟ್?
ಹಾ, ಎಸ್.
ಹಾ, ನೋಡಿ ಮೈಸೂರು ಪ್ಯಾಲೇಸ್ ಬೆಂಗಳೂರಲ್ಲಿ ನೋಡ್ತಾ ಇದೀವಿ, ತುಂಬಾನೇ ಚೆನ್ನಾಗಿದೆ. ಯಾವ ತರ ಇದೆ ನೋಡಿ ಲುಕ್. ಇಲ್ಲೆಲ್ಲ ಗೊಂಬೆಗಳಿಟ್ಟು ತುಂಬಾ ಚೆನ್ನಾಗಿರುತ್ತಲ್ಲ, ಒಂದೊಂದೇ ಸೂಪರ್ ಆಗಿರುತ್ತೆ ನೋಡಿ. ಹಾ ಸರ್, ಒಂದ್ಸಲ ಆಫ್ ಅಂಡ್ ಆನ್ ಮಾಡಿ ತೋರಿಸಿ ನೋಡಿ. ಆಫ್ ಆಯ್ತು ಲೈಟ್ ಎಲ್ಲ, ಆನ್ ಮಾಡಿ ಇವಾಗ ನೋಡೋಣ. ಹಾ ಸರ್, ಇದಕ್ಕೆ ಏನು ಸೆಲ್ ಹಾಕ್ಬೇಕಾ ಏನಿದೆ?
ಇಲ್ಲ, ಸಲ್ಲೇನಿಲ್ಲ, ಡೈರೆಕ್ಟ್ ವೈರಿಗೆ ಪ್ಲಗ್ಗೆ ಕಲೆಕ್ಷನ್ ಕೊಡ್ಬೇಕು.
ಡೈರೆಕ್ಟ್. ಹಾ ಓಕೆ ಸರ್, ಇವಾಗ ಲೈಟಿಂಗ್ ಎಲ್ಲ ಎವ್ರಿ ಇಯರ್ ಇದೇ ತರ ಇವಾಗ ಹಬ್ಬ ಎಲ್ಲ ಮುಗಿಯುತ್ತೆ, ಇದೇ ತರ ಎತ್ತಿಡ್ಬೇಕಾ ಅಥವಾ ಬಿಚ್ಚಬೇಕಾ ಒಳಗಡೆ ಏನಾದ್ರು ಪಾರ್ಟ್ಸ್ ಎಲ್ಲ?
ಇಲ್ಲ ಇಲ್ಲ, ಏನಿಲ್ಲ ಮೇಡಮ್, ಬರೀ ಎತ್ತಿ ಇಟ್ಬಿಟ್ಟು ಬಾಕ್ಸ್ ಒಳಗೆ ಹಾಕಿಟ್ರೆ ಸಾಕು madam.
ಏನು ಬಿಚ್ಚೋಂಗಿಲ್ಲ. Next year light on ಆಗುತ್ತೆ ಅವಾಗ.
ನೆಕ್ಸ್ಟ್ ಇಯರ್ ಲೈಟ್ ಆನ್ ಆಗುತ್ತೆ.
ಹಾ ಓಕೆ, ತುಂಬಾ ಚೆನ್ನಾಗಿದೆ ಸರ್. ನೆಕ್ಸ್ಟ್ ಯಾವ ತರ ತೋರಿಸ್ತೀರಾ? ಇದು ಮೈಸೂರು ದಸರಾನ ಇದೆಲ್ಲ? ದಸರಾದೇನೆ ಇದೆಲ್ಲ?
ಅಂಬಾರಿ.
ಅಂಬಾರಿ ಇದೆಲ್ಲ ಯಾವ ಸರ್ ಅಂಬಾರಿ ಇದು? ಇದಾ?
ಹೌದು, ಇದೆಲ್ಲ ರಿಟರ್ನ್ ಗಿಫ್ಟ್ಗಳಿಗೆ, ಆಫೀಸ್ಗಳಲ್ಲಿ ರಿಟರ್ನ್ ಗಿಫ್ಟ್ ಕೊಡಕ್ಕೆ ಅದ್ರಲ್ಲೆಲ್ಲ ಈ ತರ ಆನೆಗೆ ಕಾರ್ವಿಂಗ್ ಮಾಡಿ ಇದ್ ಮಾಡಿದ್ದಾರೆ.
ಹಾ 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 ಓಕೆ. ಹಾ, ತುಂಬಾ ಚೆನ್ನಾಗಿದೆ ನೋಡಿ ಸರ್. ಏನ್ ಪ್ರೈಸ್ ಆಗತ್ತೆ ಇದು ಅಂಬಾರಿದು?
ಅದೊಂದು 1300 ಆಗುತ್ತೆ ಮೇಡಮ್, ಫುಲ್ ವುಡನ್.
ಓಕೆ, ಎಷ್ಟು ಚೆನ್ನಾಗಿದೆ ಅಂಬಾರಿ, ಫುಲ್ ವುಡನ್ ಇದೆ.
ಇದು ಕೂಡ ಪೇರ್ ತಗೊಳ್ಬೇಕಾಗತ್ತಲ್ಲ? ಒಂದೊಂದು ಸಿಂಗಲ್ ಕೊಡ್ತೀರಾ?
ಇಲ್ಲ ಇಲ್ಲ, ಸಿಂಗಲ್ ಸಿಂಗಲ್ ಬೇಕಾದ್ರೂ ಕೊಡ್ತೀವಿ.
ಓಕೆ. ಅಲ್ಲ, ಯೂಶಲಿ ಹಬ್ಬದ ದಿನ ಪೇರ್ ಇಟ್ರೆ ಚೆನ್ನಾಗಿ ಕಾಣುತ್ತೆ, ಜೊತೆ ಇಟ್ರೆ ಚೆನ್ನಾಗಿರುತ್ತೆ.
ಸಿಂಗಲ್ ಪೇರ್ ಇಟ್ರೆ ಚೆನ್ನಾಗಿ ಕಾಣುತ್ತೆ.
ಸರ್, ಇದೇನ್ ಬೊಂಬೆ ಇದು?
ಇದನ್ನು ರಾಜಾರಾಣಿ ಬೊಂಬೆ
ರಾಜಾರಾಣಿ ಬೊಂಬೆ. ಸರ್, ಇದು
ಸರ್. ಅದು ಮದುವೆ ದಿಬ್ಬಣ ಮೇಡಮ್.
ಮದ್ವೆ ದಿಬ್ಬಣ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಮದ್ವೆ ದಿಬ್ಬಣ.
ಅಂದ್ರೆ ಹುಡುಗ ಹುಡುಗಿನ ಕರ್ಕೊಂಡು ಹೋಗ್ತಾರೆ
ಕರ್ಕೊಂಡು ಹೋಗ್ತಾರೆ ನೋಡಿ, ಹುಡುಗ ಹುಡುಗಿ ಇಲ್ಲಿ ಕುತ್ಕೊಂಡಿದ್ದಾರೆ. ಇದೆಲ್ಲ ಓಲ್ಗದ್ ಸೆಟ್ ಇದೆ. ಲೇಡೀಸ್ ಎಲ್ಲ ಹಿಂದೆ ಹೋಗ್ತಾ ಇದ್ದಾರೆ ನೋಡಿ. ಇದು ತುಂಬಾ ಚೆನ್ನಾಗಿದೆ. ಸರ್, ಏನ್ ಪ್ರೈಸ್ ಆಗ್ಬೋದು ಇದು?
ಮೇಡಮ್. ಇದು 1500 ಆಗುತ್ತೆ.
1500 ಆಗುತ್ತೆ. 10% ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀರಾ.
ಎಕ್ಸ್ಟ್ರಾ ಡಿಸ್ಕೌಂಟ್ 5% ಡಿಸ್ಕೌಂಟ್.
ನಮ್ಮ ಚಾನಲ್ ನೋಡ್ಕೊಂಬರ್ರೆ 5% ಎಕ್ಸ್ಟ್ರಾ ಕೂಡ ಕೊಡ್ತಾ ಇದ್ದೀರಾ.
Yes ma'am.
Super ಇದೆ ಸರ್ ಎಲ್ಲ ಗೊಂಬೆಗಳು. ಸರ್, ಇದು
ಇದು ವಾಲ್ಗ ಸೆಟ್ ಅಂತ ಅಂದ್ಬಿಟ್ಟು.
ವಾಲ್ಗದ್ ಸೆಟ್. ಓಕೆ. ಇದು ವೆಂಕಟರಮಣ ಸ್ವಾಮಿ ಹಿಂದೆ ಇರೋದು.
ಹಾ, ತಿರುಪತಿ, ಪದ್ಮಾವತಿ, ಭೂದೇವಿ,
ಪದ್ಮಾವತಿ. ಹಾ ಸರ್, ಇದು ಅಂಬಾರಿನಾ? ಇದು ಕೂಡ?
ಅಂಬಾರಿ. ಇದು ಆನೆ ಮೇಲೆ ಇರುವಂತಹ ಅಂಬಾರಿ
ಹಾ, ಇದು. ಹಾ ಸರ್, ಏನ್ ಪ್ರೈಸ್ ಆಗ್ಬೋದು ಆನೆ ಅಂಬಾರಿ ಇದು?
ಮೇಡಮ್. ಇದೆಲ್ಲ ಇರುವಂತ ಆನೆ ಇರುವಂತದ್ದು ಬಂದು 1200 ರುಪೀಸ್ ಆಗುತ್ತೆ.
ಓಕೆ.
ಅಂಬಾರಿ ಇರುವಂತದ್ದು ಬಂದು 1500.
ಹಾ, ಎರಡ್ ತರ ಇದೆ ನಿಮ್ಮಲ್ಲಿ.
ಹಾ, ಅದೊಂದಿದೆ ವಿತ್ ಅಂಬಾರಿ ಇದೆ, ಇದು ವಿತೌಟ್ ಅಂಬಾರಿ.
ಇದೊಂದಿದೆ, ಅದೊಂದಿದೆ ನೋಡಿ. ವಿತ್ ಅಂಬಾರಿ, ವಿತೌಟ್ ಅಂಬಾರಿ. ಓಕೆ.
ಅಂದ್ರೆ ಈಗ ಆನೆ ಪಕ್ಕ ಒಂದೇ ಅಂಬಾರಿ ಇರುತ್ತೆ, ಆನೆ ಪಕ್ಕ ಒಂದು 5-6 ಆನೆಗಳು ಬೇಕು.
ಹಾ ಹಾ ಹೌದು ಹೌದು. ಸರ್, ಇವಾಗ ನಾವ್ ಇದನ್ನ ತಗೊಂಡ್ಬಿಟ್ಟು ಇದ್ರೊಳಗಡೆ ನಮ್ದು ಮನೆ ದೇವ್ರು ಯಾವ್ದಾದ್ರು ವಿಗ್ರಹ, ಚಾಮುಂಡೇಶ್ವರಿ ಇರ್ಬೋದು ಅಥವಾ ಗಣೇಶ ಯಾವ್ದಾದ್ರು ಇಟ್ಕೋಬೋದಲ್ಲ, ಚೆನ್ನಾಗಿರತ್ತೆ ನೋಡಿ.
ದೇವ್ರು ಯಾವ್ದಾದ್ರು ಇಟ್ಕೋಬಹುದು, ಚಾಮುಂಡೇಶ್ವರಿ ಯಾವ್ದು, ಗಣೇಶ್ ಯಾವ್ದು ಬೇಕಾದ್ರೂ ಇಟ್ಕೋಬಹುದು.
ಅಂಬಾರಿ ಒಳಗಡೆ ನೀವು ದೇವ್ರು ಕೂಡ ಕೂಡ್ಸ್ಕೋಬಹುದು. ಸರ್, ಇದು ಪಟ್ಟದ ಬೊಂಬೆಗಳು ಸಿಗತ್ತಾ ನಿಮ್ಮ ಹತ್ರ?
ಹೌದು ಮೇಡಮ್, ಪಟ್ಟದ ಗೊಂಬೆಗಳು ಸಿಗುತ್ತೆ.
ಹ್ಮ್ ಹ್ಮ್
ನಾವು ಒಳ್ಳೆ ಡ್ರೆಸ್ ಆಗ್ಲಿ ಅದಾಗ್ಲಿ ಸಹ ಇದಿದೆ.
ಹಾ,
ಹಳೇವಿದ್ರು ಹಳೇದಿರುತ್ತೆ, ಕೆಲವು ಡ್ರೆಸ್ ಮಾಡಿಸ್ಬೇಕಾದ್ರೆ ಅದನ್ನು ಮಾಡಿಸ್ಕೊಡ್ತೀವಿ, ಹೊಸ ಡ್ರೆಸ್ ಮೇಡಮ್.
ಹೊಸದ್ ಮಾಡಿಸ್ಕೊಡ್ತೀರಾ ಸರ್? ಇದು ಏನ್, ಇದು ಈ ಸೈಜ್ಗೆ ಏನ್ ಪ್ರೈಸ್ ಆಗುತ್ತೆ?
ಇದೆಲ್ಲ ಬಂದ್ಬಿಟ್ಟು 1800 ರುಪೀಸ್ ಆಗುತ್ತೆ.
ಓಕೆ ಸರ್, ಇದರಲ್ಲಿ ಚಿಕ್ಕದು ಸಿಗತ್ತಾ?
ಚಿಕ್ಕದು ಇದೆ, ಚಿಕ್ಕದು ಇದೆ, ಇದಕ್ಕಿಂತ ದೊಡ್ಡದು ಇದೆ, ಇದಕ್ಕಿಂತ ಚಿಕ್ಕ ಸೈಜು ಇದೆ.
ಚಿಕ್ಕ ತೋರಿಸ್ತೀರಾ ಚಿಕ್ಕದು ಒಂದ್ಸಲಿ? ಹಾ ನೋಡಿ, ತುಂಬಾ ಚೆನ್ನಾಗಿದೆ ಪಟ್ಟದ ಬೊಂಬೆ.
ಆ ಡ್ರೆಸ್ಗಳು ಸಹ ತುಂಬಾ ಚೆನ್ನಾಗಿ ಸರ.
ಹಾ, ಅಂದ್ರೆ ಡ್ರೆಸ್ಗಳು ನಿಮ್ಮ ಹತ್ರ ಸಿಗುತ್ತಾ ಅಥವಾ ನೀವು ರೆಡಿ ಮಾಡಿಸ್ಕೊಡ್ತೀರಾ ಬೊಂಬೆ ತಂದ್ಕೊಟ್ರೆ?
ಇಲ್ಲ, ನಾವು ರೆಡಿ ಮಾಡಿಸ್ಕೊಡ್ತೀವಿ ಮೇಡಮ್, ರೆಡಿ ಮಾಡಿಸ್ಕೊಡ್ತೀವಿ.
ಓಕೆ. ನೋಡಿ, ಇದೆಲ್ಲ ಪಟ್ಟದ ಬೊಂಬೆಗಳು, ತುಂಬಾನೇ ವೆರೈಟೀಸ್ ಇದೆ. ಡ್ರೆಸ್ಸಿಂಗ್ ಎಲ್ಲ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ, ಸೀರೆಗಳೆಲ್ಲ ಸೂಪರ್ ಆಗಿದೆ ನೋಡಿ ಎಲ್ಲ.
ಕಲರ್ಸ್ ಇದೆ. ಸರ ಮತ್ತು ಪೇಟ 1400, ದೊಡ್ಡದು 1800 ಡಿಫ್ರೆನ್ಸ್ ಇರುತ್ತೆ.
ಹಾ ಸರ್, ಏನ್ ಪ್ರೈಸ್ ಆಗ್ಬೋದು ಚಿಕ್ಕದು? ಚಿಕ್ಕದು 1000, ದೊಡ್ಡದು 400 ರುಪೀಸ್ ಡಿಫ್ರೆನ್ಸ್ ಇದೆ. ಎರಡು ಸೈಜ್ ಸಿಗುತ್ತೆ ಒಟ್ಟು.
ಎರಡು ಸೈಜ್ ಸಿಗುತ್ತೆ.
ಓಕೆ. ಇವಾಗ ದಸರಾ ಅಂದ್ರೆ ಪಟ್ಟದ ಬೊಂಬೆ ಇಟ್ಟನೆ ಪೂಜೆ ಮಾಡ್ತಾರೆ ಎಲ್ಲಾರು.
ಪೂಜೆ ಮಾಡ್ತಾರೆ
ಮೊದಲನೇ ದಿನ ಫಸ್ಟ್ ಟೈಮ್ ಬೊಂಬೆ ಕೊಡ್ಸೋರು ಪಟ್ಟದ ಬೊಂಬೆ ಇಟ್ಬಿಟ್ಟೆ ಪೂಜೆ ಮಾಡೋದು.
ಫಸ್ಟ್. ಹೌದು ಮೇಡಮ್,
ಸರ್, ಇದು ಓಲ್ಗ ಸೆಟ್, ಇದು ಕೂಡ ಓಲ್ಗ ಸೆಟ್ ಚೆನ್ನಾಗಿದೆ ನೋಡಿ.
ಅದು ಓಲ್ಗ ಸೆಟ್
ಏನ್ ಪ್ರೈಸ್ ಆಗುತ್ತೆ ಸರ್ ಅದು?
ಮೇಡಮ್. ಅದು ಮೂರದು ಇದೆ, ಐದ್ರದ್ದು ಇದೆ.
ಹಾ
ಇದು ಮೂರದು ಬಂದು 1200 ಆಗುತ್ತೆ.
ಹಾ, ವಿತ್ ಮ್ಯಾಟ್ ಕೂಡ ಬರುತ್ತೆ.
ಐದ್ರದ್ದು ಬರುತ್ತೆ
ಹಾ, ಐದ್ರದ್ದು ಎಷ್ಟಾಗುತ್ತೆ?
1800 ಆಗುತ್ತೆ.
800 ಆಗುತ್ತೆ. ಎಲ್ಲ ಒಂದು 200-300 ರೂಪಾಯಿ ಡಿಫ್ರೆನ್ಸ್ ಇರತ್ತಲ್ಲ ಅಷ್ಟೇನೆ.
ಡಿಫ್ರೆನ್ಸ್ ಅಷ್ಟೇ ಮ್ಯಾಮ್.
ಓಕೆ ಸರ್, ಅರಮನೆಯಲ್ಲಿ ಇನ್ನೊಂದು ಸೈಜ್ ಸಿಗುತ್ತಾ?
ಅದು ಸಿಗುತ್ತೆ ಮೇಡಮ್. ಇದು 10 ಇಂಚಸ್ದು ಮೊದಲೇ ಹೇಳದ್ನಲ್ಲ, ಇದು 16 ಇಂಚಸ್, ಇದು 10 ಇಂಚಸ್.
ಓಕೆ, ಅವಾಗಲೇ ನೋಡಿದ್ರೆ 16 inches. Okay okay
ಇದು ಸಹ ವಿತ್ ಲೈಟಿಂಗ್ ಅಲ್ಲಿ ಸಿಗುತ್ತೆ, ವಿತೌಟ್ ಲೈಟಿಂಗ್ ಅಲ್ಲೂ ಸಿಗುತ್ತೆ.
okay ಓಕೆ ಸರ್, ಇವಾಗ ಲೈಟಿಂಗ್ ಇಲ್ಲ ಅಂತಾನೆ ಕಡಿಮೆ ಆಗುತ್ತೆ ದುಡ್ಡು ಏನಾದ್ರು?
ಇದು ಸಹ ವಿತ್ ಲೈಟಿಂಗ್ ಇದು ಕಡಿಮೆ ಆಗುತ್ತೆ ಮೇಡಮ್. ಆ ಲೈಟಿಂಗ್ ಇಲ್ಲ ಅಂದ್ರೆ ಒಂದು 400 ರುಪೀಸ್ ಕಡಿಮೆ ಆಗುತ್ತೆ.
ಓ ಓಕೆ ಓಕೆ.
ಆ ಥರ ಮೇಡಮ್.
ಎಷ್ಟಾಗುತ್ತೆ ಸರ್ ಅದು ಪ್ರೈಸ್? 10 ಇಂಚಸ್
ಇದು 2800 ಆಗುತ್ತೆ 10 ಇಂಚಸ್.
ಓಕೆ, ಸೂಪರ್ ಆಗಿದೆ ನೋಡಿ ಅದಂತೂ.
10 inches 2800 ಆಗುತ್ತೆ. ಮತ್ತು ಇದನ್ನು ಅಷ್ಟೇ, ನಾವು ಪ್ಯಾಕ್ ಮಾಡಿ ಕಳಿಸ್ತೀವಿ.
ಹಾ,
ಎನಿವನ್ ಅಂದ್ರೆ ನಿಮ್ಗೆ ವಿಡಿಯೋ ಮಾಡೇ ಪ್ಯಾಕ್ ಮಾಡಿ ಕಳಿಸ್ತೀವಿ.
ಓಕೆ,
ಈಗ ಕೆಲವು ಪೋರ್ಟರ್ ತರ್ಬೇಕಾದ್ರೆ ಬ್ರೋಕನ್ ಆಗೋದು, ಅದಕ್ಕೆ ಮೊದ್ಲೇನೆ ವಿಡಿಯೋ ಮಾಡಿ ಪ್ಯಾಕ್ ಮಾಡ್ಬೇಕಾದಾಗಲ ಮತ್ತೆ ಅವ್ರು ಕೊಡ್ಬೇಕಾದಾಗ್ಲೂ ವಿಡಿಯೋ ಮಾಡಿ ಸೆಂಡ್ ಮಾಡ್ತೀವಿ ಮೇಡಮ್.
ಹಾ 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 ಓಕೆ. ಸೊ ಇವಾಗ ಯಾರು ಬೇಕು ಅಂದ್ರೆ ಇದನ್ನ ವಿಡಿಯೋ ಕಾಲ್ ಮುಖಾಂತರ ಅವ್ರಿಗೆ ತೋರಿಸ್ಬಿಟ್ಟು ಆಮೇಲೆ ನೀವು ಪ್ಯಾಕ್ ಮಾಡ್ತೀರಾ.
ತೋರಿಸಿ. Yes madam, ಹೌದು ಮೇಡಮ್, ಚೆಕ್ ಮಾಡ್ಕೊಂಡು ತಗೊಳ್ಳಿ ಅಂತ.
okay, check ಮಾಡ್ಕೊಂಡು ತಗೊಳ್ಳಿ ಅಂತ. ಹಾ, ಓಕೆ. ನೋಡಿ ಲೈಟ್ ಹಾಕ್ರೆ ಎಷ್ಟು ಚೆನ್ನಾಗಿದೆ ನೋಡಿ, ಅದು ಸೂಪರ್ ಆಗಿದೆ ನೋಡಿ.
ಇದು ಅಷ್ಟೇ, ಇದು
ಇದು ವಿತ್ ಲೈಟ್ ಇದೆ, ಇದು ಚೆನ್ನಾಗಿದೆ.
ವಿತ್ ಲೈಟ್.
ಇದೆಲ್ಲ ಏನ್ ಚಿಕ್ಕ ಚಿಕ್ಕ ಬೊಂಬೆಗಳಿದೆ, ತುಂಬಾ ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಹೌದು ಮೇಡಮ್, ಎಸ್ ಮೇಡಮ್, ಇದು 100 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಗೊಂಬೆಗಳು.
ಹಾ ಹಾ ಹಾ,
ಪೊಲೀಸು ಅವು ಈ ತರ ಪೊಲೀಸ್ ಸೆಟ್ ಇದೆ.
ಓ ಸೆಟ್ ಹೌದಾ? ಓಕೆ, ಎರಡೆರಡು ಬರುತ್ತೆ ಒಂದ್ರಲ್ಲಿ.
ಹಾ, ಹುಡುಗ ಒಂದು ಎರಡೆರಡು ಬರುತ್ತೆ.
ಹಾ, 150 ಆಗುತ್ತೆ ಸಿಂಗಲ್ ಪೀಸು.
ಇದೆಲ್ಲ ಬಂದು 150 ಆಗುತ್ತೆ. ಇದೆಲ್ಲ 100 ರುಪೀಸ್ ಆಗುತ್ತೆ. ಇಲ್ಲ, ಜೊತೆ ಜೋಡಿ ಇದು 100 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಈ ತರ.
ಜೋಡಿನೇ 100 ರುಪೀಸ್. ತುಂಬಾ ಚೆನ್ನಾಗಿದೆ ನೋಡಿ. ಹಾ ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಅದೆಲ್ಲ.
ಇದೆಲ್ಲ 200 ರುಪೀಸು.
ಹಾ, ಓಕೆ ಓಕೆ.
ಹುಡುಗ ಹುಡುಗಿ ಈ ತರ ಬೊಂಬೆಗಳೆಲ್ಲ ಸಿಗುತ್ತೆ.
ಹಾ, ಅದು ಕೂಡ ಪೇರ್ ಇದೆ ಎಲ್ಲ, ಪೇರ್.
ಇದು ಕೂಡ ಪೇರು, ಇದೆಲ್ಲ ಪೇರ್ ಇದೆ.
ಓಕೆ ಸರ್, ಇದೆಲ್ಲ ಹಳ್ಳಿ ಬೊಂಬೆಗಳಿವೆಲ್ಲ.
ಹಳ್ಳಿ ಬೊಂಬೆಗಳು
ಸರ್, ಇವೆಲ್ಲ ಏನ್ ಪ್ರೈಸ್ ಆಗೋದು ಸಿಂಗಲ್ ಪೀಸು?
ಇದೆಲ್ಲ ಬಂದು 250 rupees madam.
250. Okay, ನಿಮ್ಮ ಹತ್ರ 100 ರುಪೀಸ್ ಇಂದ ಶುರು ಆಗತ್ತೆ ಹಾಗಾದ್ರೆ.
100 ರುಪೀಸ್ ಇಂದ ಶುರು ಆಗುತ್ತೆ.
ಹಾ,
ಎನಿ ಒನ್ ಈ ತರ ಇಲ್ಲಿ ಇದು ಪೊಲೀಸ್, ಇದು ಭಜನೆ ಮಂಡಳಿ, ಇದೆಲ್ಲ ಪೊಲೀಸ್ ಸೆಟ್, ಪೊಲೀಸ್ ಪೆರೇಡ್ ಇದೆ.
ಭಜನಾ ಮಂಡಳಿ ಅದೆಲ್ಲ. ಹಾ, ಪೆರೇಡ್ ಇದೆ, ಪೊಲೀಸ್ ಪೆರೇಡ್ ಇದೆಲ್ಲ. ಹಾ, ನೋಡಿ ಇದು ಚೆನ್ನಾಗಿದೆ, ಪೊಲೀಸ್ ಪೆರೇಡ್ ಇದೆ. ಸರ್, ಏನ್ ಪ್ರೈಸ್ ಆಗ್ಬೋದು ಪೊಲೀಸ್ ಪೆರೇಡ್ ಎಲ್ಲ?
ಇದೆಲ್ಲ ಬಂದು 250 ರುಪೀಸ್ ಮ್ಯಾಮ್.
250 ಆಗುತ್ತೆ ಸರ್. ಇದು ಭಜನಾ ಮಂಡಳಿದು ಒಟ್ಟು ಒಂದು 5 ಪೀಸ್ ಬರುತ್ತೆ ಇದ್ರಲ್ಲಿ, 5 ಜನ ಇದಾರೆ ಅಲ್ಲಿ ಒಟ್ಟು.
ಅದು ಅಷ್ಟೇ, ಅದನ್ನು 250 ರುಪೀಸ್ ಆಗುತ್ತೆ. 5 ಪೀಸ್ ಬರುತ್ತೆ, 5 ಜನ ಇದ್ದಾರೆ.
ಓಕೆ,
ಇದೆಲ್ಲ 250. ಮತ್ತೆ ಫಾರ್ಮರ್ ಸೆಟ್ ಇದೆ,
ಹಾ ಹಾ, ಓಕೆ. ಹಳ್ಳಿದು ಫಾರ್ಮರ್ ಸೆಟ್ ಇದೆ.
ಹಳ್ಳಿ ಫಾರ್ಮರ್ ಸೆಟ್ ಇದೆ.
ಅದೆಲ್ಲ ಹಳ್ಳಿ ಜೀವನ ಶೈಲಿದೆ ಅನ್ಸುತ್ತಲ್ಲ ಎಲ್ಲಾನು.
Yes ma'am.
ಹೊಲ ನೇಗಿಲು ಇಟ್ಕೊಂಡು ಹೋಗ್ತಿರೋದು ಸರ್. ಆ ನೇಗಿಲು ಇಟ್ಕೊಂಡು ಹೋಗ್ತೀರ, ತೆಗಿತೀರಾ ನೇಗಿಲು? ಆಮೇಲೆ ಬುಟ್ಟಿ ಇಟ್ಕೊಂಡು ಹೋಗ್ತೀರಾ ಒಂದು ಲೇಡಿ, ಅದು ಚೆನ್ನಾಗಿದೆ. ಹಾ ನೋಡಿ, ಇದೆಲ್ಲ ಹಳ್ಳಿನಲ್ಲಿ ನೇಗಿಲು ಇಟ್ಕೊಂಡು ಹೋಗ್ತಿರೋದು ರೈತ ಇದು ರೈತರಿಗೆ ಊಟ ತಗೊಂಡು ಹೋಗ್ತಿರೋ ಸೆಟ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಇವ್ರ ತುಂಬಾನೇ ಕಲೆಕ್ಷನ್ಸ್ ಇದೆ, ಎಲ್ಲಾನು ನಾವು ವಿಡಿಯೋನಲ್ಲಿ ತೋರ್ಸಕ್ಕಾಗಲ್ಲ. ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲಾನು ನೋಡ್ಬೋದು. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಎಲ್ಲಾನು, ಪ್ರತಿಯೊಂದು ನೋಡೋದಕ್ಕೆ ಆಗೋದಿಲ್ಲ ವಿಡಿಯೋನಲ್ಲಿ. ಅದರಿಂದ ನೀವು ಶಾಪ್ಗೆ ವಿಸಿಟ್ ಮಾಡಿ ನಿಮ್ಗೆ ಯಾವ್ದು ಬೇಕು ಅದನ್ನ ಪರ್ಚೇಸ್ ಮಾಡ್ಬೋದು. ತುಂಬಾನೇ ಅಫೋರ್ಡಬಲ್ ಪ್ರೈಸ್ಗೆ ಈ ಶಾಪ್ ಅಲ್ಲಿ ನಿಮ್ಗೆ ಬೊಂಬೆಗಳೆಲ್ಲ ಸಿಗ್ತಾ ಇದೆ. ಇದೆಲ್ಲ ಪ್ಯೂರ್ ಚನ್ನಪಟ್ಟಣದಿಂದ ತಂದಿರೋ ಬೊಂಬೆಗಳು, ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಇದು ಎತ್ತಿನ ಗಾಡಿ, ಇದೊಂದು ಡಿಫ್ರೆಂಟ್ ಆಗಿದೆ, ಇದು ತುಂಬಾ ಚೆನ್ನಾಗಿದೆ, ವೆರಿ ಲುಕಿಂಗ್ ಇದು.
ಹಾ ಹಾ, ಹೌದು ಸರ್. ನಾನು ಸರ್ ಈ ತರ ಐಟಮ್ ನಾನು ಬೆಂಗಳೂರಲ್ಲಿ ನೋಡೇ ಇಲ್ಲ ಜಾಸ್ತಿ. ಕೆಲವೊಂದು ಅಂಗಡಿ ನಾನು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, ಬಟ್ ಈ ತರ ಐಟಮ್ ನೋಡಿರ್ಲಿಲ್ಲ.
ಮೇಡಮ್. ಈ ತರದ ಐಟಮ್ ಸಿಗಲ್ಲ, ಇದು ನಮ್ಮ ಚನ್ನಪಟ್ಟಣದಲ್ಲೂ ಸಹ ಕಷ್ಟ ಈ ತರದ ಐಟಮ್.
ಸಿಗಲ್ವಾ? ಹಾ ಹಾ ಹಾ, ಮತ್ತೆ ನೀವು ಓನಾಗಿ ಮಾಡ್ಸಿರೋದಾ ಇದು?
ಇದು ನಾವೇ ಇದು ಓನ್ ಆಗಿ ಮಾಡ್ಸಿರೋದು.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಎತ್ತಿನ ಗಾಡಿ.
ಎತ್ತಿನ ಗಾಡಿ, ಮೂಟೆ, ಭತ್ತ ತುಂಬಿರುವಂತಹ ಮೂಟೆ ಅದಕ್ಕೂ ಬಂದಿತ್ತು ನಮ್ಗೆ.
ಹ್ಮ್ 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 ಮೂಟೆಗಳಿದೆ. ವಿಧಾನಸೌಧದಿಂದ. ಹಾ, ಓಕೆ,
ಒಂದು 100 ಪೀಸ್ ನಾವು ಅವ್ರ ಗಿಫ್ಟ್ಗೆ ಅಂತ ಕೊಟ್ಟಿದೀವಿ, ಮಾಡ್ಕೊಟ್ಟಿದೀವಿ ಮೇಡಮ್.
ಮಾಡ್ಕೊಟ್ಟಿದ್ದೀರಾ. ಸೂಪರ್. ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಇದೆಲ್ಲ ಬಂದು 1000 ರುಪೀಸ್ ಆಗುತ್ತೆ.
1000 ರುಪೀಸ್.
ಎಸ್,
ಸೂಪರ್ ಆಗಿದೆ ಸರ್ 1000 ರುಪೀಸ್ಗೆ. ಇದನ್ನ ಹಬ್ಬ ಇಲ್ದಿದ್ರು ಪರವಾಗಿಲ್ಲ, ಮನೆಯಲ್ಲಿ ಶೋಕೇಶನ್ ಇಟ್ಟು ತುಂಬಾ ಚೆನ್ನಾಗಿ ಕಾಣುತ್ತೆ ಇದು.
ಪರವಾಗಿಲ್ಲ, ಮನೆಗಳಲ್ಲಿ. ಎಸ್ ಮೇಡಮ್, ಹೌದು, ಮನೆಗಳಲ್ಲಿ ಸೋಕೇಸಲ್ಲಿ ಇಡ್ಬೋದು.
ಮಕ್ಳಿಗೆ ಆಟ ಆಡಕ್ ಇರ್ಬೋದು, ಇಡ್ಬೋದು.
ಇದು ಬಂದು ಮದುವೆ ಸೆಟ್.
ಮದ್ವೆ ಸೆಟ್ ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಸರ್, ಏನು ಪ್ರೈಸ್ ಆಗುತ್ತೆ ಮದುವೆ ಸೆಟ್ಟು?
2000 ರುಪೀಸ್ ಆಗುತ್ತೆ ಮೇಡಮ್.
2000 ರುಪೀಸ್ ಆಗುತ್ತೆ. ಓಕೆ.
ಇದು ಆನ್ಲೈನ್ ಅಲ್ಲಿ 2600 ಇದೆ.
ಹಾಂ, ಓಕೆ ಓಕೆ.
Online price.
ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ತೋರಣ ಎಲ್ಲ ಕಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಇದೆಲ್ಲ.
ತೋರಣ ಎಲ್ಲ ಕಟ್ಟಿದ್ದಾರೆ.
ಮದುವೆ ಹುಡುಗ ಹುಡುಗಿ ಪುರೋಹಿತರು ಕೂಡ ಇದ್ದಾರೆ.
ಹುಡುಗ ಹುಡುಗಿ ಪುರೋಹಿತರು.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ ಎಲ್ಲ. ಸರ್, ಇದೇ ತರ ಸ್ಪೆಷಲ್ ಆಗಿರೋದು ಯಾವ್ದಾದ್ರು ಗೊಂಬೆಗಳಿದೆ ನಿಮ್ಮ ಹತ್ರ? ಇವಾಗ ಜನಗಳಿಗೆ ಎಲ್ಲ ಸ್ಪೆಷಲ್ ಕೇಳ್ತಾರೆ ಸರ್ ಇವಾಗ ದಸರಾ ಅಂತಂದ್ರೆ.
ಇದು ಸೋಕೆಸಲ್ಲಿ ಬೇಕಾದ್ರೂ ಇಟ್ಕೋಬಹುದು. ಯಾವಾಗಿನ ದಸರೆಗೆ ಅಂತ ಏನಿಲ್ಲ, ಯಾವಾಗ ಬೇಕಾದ್ರೂ ಮನೇಲಿ ಬೇಕಾದ್ರೂ ಇಟ್ಕೋಬಹುದು.
ಹಾ ಹೌದು.
ಇದ್ರಲ್ಲಿ ಬೇಕಾದ ಕಲರ್ಗಳು ಸಹ ಸಿಗುತ್ತೆ.
ಇದು ಮೆಡಿಟೇಷನ್ ಮಾಡೋ ಟೈಮಲ್ಲಿ ಕೂಡ ನಾವು ಮುಂದೆ ಇಟ್ಕೊಂಡು ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಮುಂದೆ ಇಟ್ಕೊಂಡು ಮಾಡ್ಬೋದು, ತುಂಬಾ ಚೆನ್ನಾಗಿ.
ಬುದ್ಧನ್ ವಿಗ್ರಹ ಇಟ್ಕೊಂಡು ಚೆನ್ನಾಗಿರುತ್ತೆ. ಆಮೇಲೆ ಸ್ಟಡಿ ಟೇಬಲ್ ಮೇಲೆ ಕೂಡ ಇಡ್ಬೋದು ಇದನ್ನ.
ಹೌದು ಮೇಡಮ್.
ಸರ್, ಏನ್ ಪ್ರೈಸ್ ಆಗ್ಬೋದು ಅದು?
ಮೇಡಮ್, ಇದು 400 ರುಪೀಸ್.
ಇದ್ರಲ್ಲಿ ಎರಡು ಕಲರ್ ಸಿಗುತ್ತಾ?
ಸಿಗುತ್ತೆ, ಎರಡು ಕಲರ್.
ಸಿಗಲ್ಲ. ಓಕೆ. ಇವಾಗ 400 ಹೇಳ್ತೀರಾ, ಸ್ವಲ್ಪ ಕಡಿಮೆ ಮಾಡ್ಕೊಡ್ತೀರಲ್ಲ? 10% ಡಿಸ್ಕೌಂಟ್ ಕೊಡ್ತೀರಾ?
ಖಂಡಿತ ಮಾಡ್ಕೊಡ್ತೀವಿ, 10% ಡಿಸ್ಕೌಂಟ್ ಇರುತ್ತೆ.
ಓಕೆ. ನೋಡಿ, ಎಷ್ಟು ಚೆನ್ನಾಗಿದೆ, ಎರಡು ಕಲರ್ ಇದೆ, ಗ್ರೀನ್ ಇದೆ, ಆರೆಂಜ್ ಇದೆ. ಸೇಮ್ ಸೈಜಾ?
Same size Madam.
okay.
ಇದು ಯಕ್ಷಗಾನ ಗೊಂಬೆಗಳು.
ಹಾ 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 ಹಾ
ಇದನ್ನ ನಾವು ಮಂಗಳೂರಿಗೆ 250 ಪೀಸ್ ಆರ್ಡರ್ ಬಂದಿತ್ತು. ಇದು ಅವಾಗ ಮಾಡಿಸಿದಾಗ ನಾವೊಂದು 2-3 ಎಕ್ಸ್ಟ್ರಾ ಇಟ್ಕೊಂಡಿದ್ದು ಪೀಸ್.
ಹಾ ಓಕೆ
ಇದು ಫುಲ್ ಇದು ಮರದ್ದು ವುಡನ್.
ಓಕೆ. ಮರದ್. ಹಾ, ಓಕೆ.
ಇದನ್ನ ಗೋಡೆಗೂ ಬೇಕಾದ್ರೂ ನೇತಾಕ್ಬೋದು, ವಾಲ್ ಮೌಂಟಿಂಗು ಇದೆ.
ಓ, ವಾಲ್ ಮೌಂಟಿಂಗ್ ಇದೆಲ್ಲ ಹಾಗಾದ್ರೆ. ಹಾ,
ಒಂದು ಆಮೇಲೆ ಇದ್ರ ಮೇಲೂ ಸೋಕೆಸು, ಟಿವಿ ಹತ್ರ ಸೋಕೆಸ್ ಮೇಲೂ ಸಹ ಇಟ್ಕೋಬಹುದು.
ಇಡ್ಬೋದು. ಓಕೆ ಓಕೆ.
ಆ ತರ ಇದು. ಇದೆಲ್ಲ ಬಂದು 850 ರೂಪಾಯಿ ಇದೆ ಒಂದು piece, single piece 850 rupees.
Single piece. ಹಾ, Okay.
ಇದು ಅಷ್ಟೇ, ಎಲ್ಲ ಪೇಂಟಿಂಗ್ ಅಲ್ಲೇ ಮಾಡಿರೋದು, ಯಾವುದು ಸ್ಟಿಕ್ಕರ್ ಇಲ್ಲ ಮೇಡಮ್.
ಹಾ, ಓಕೆ ಓಕೆ. ಸರ್, ಈ ಪೇಂಟಿಂಗ್ ಎಲ್ಲ ಹೋಗಲ್ಲ ಹಾಗಾದ್ರೆ?
ಹೋಗಲ್ಲ, ಖಂಡಿತ ಹೋಗಲ್ಲ ಮ್ಯಾಮ್.
ಹೋಗಲ್ಲ. ಸರ್, ನೆಕ್ಸ್ಟ್ ಇದೆಲ್ಲ ನೋಡೋಣ, ತುಂಬಾ ಚೆನ್ನಾಗಿದೆ ಸರ್. ಇದೆಲ್ಲ ಏನು ಒಡ್ಡೋಲ್ಗನ? ಅದೇ ಬ್ಯಾಂಡ್ ಸೆಟ್.
ಇದು ಲೇಡೀಸ್ ಬ್ಯಾಂಡ್ ಸೆಟ್ ಅಂದ್ಬಿಟ್ಟು, ಇದು ಲೇಡೀಸ್ ಬ್ಯಾಂಡ್ ಸೆಟ್ ಅಂತ.
ಓಕೆ, ಎಷ್ಟು ಚೆನ್ನಾಗಿದೆ ನೋಡಿ.
ಇದ್ರಲ್ಲಿ 5 ಬರುತ್ತೆ, 3 ಬರುತ್ತೆ.
ಹಾ ಸರ್, ಅದು ಸೆಟ್ ತಗೊಳ್ಬೇಕಲ್ವಾ? 5 3 ಸೆಟ್ ತಗೊಳ್ಬೇಕು.
ಫುಲ್ 5 ಅಂದ್ರೆ 5 ಸೆಟ್ ತಗೋಬೇಕು.
ಸರ್, 5 ಸೆಟ್ಗೆ ಎಷ್ಟಾಗತ್ತೆ?
5 ಸೆಟ್ಗೆ ನಿಮಗೆ ಮೇಡಮ್ 1300 ರುಪೀಸ್ ಆಗುತ್ತೆ.
ಓಕೆ.
ಐದನ್ನು ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಹೌದು ಹೌದು, ತುಂಬಾ ಚೆನ್ನಾಗಿರುತ್ತೆ ನೋಡಿ.
ವಾಲ್ಗೊಂದು
ಪಕ್ಕದ್ದು
ಅದು ಬಂದು ರಾಧಾಕೃಷ್ಣ ಮಕ್ಕಳುಗಳು ಮರದ್ದೇ.
ರಾಧಾಕೃಷ್ಣ. ಅದ್ ಎಲ್ಲ ಒಟ್ಲಿ ನಿಮ್ಮ ಹತ್ರ ಇರೋದೆಲ್ಲ ಮರದ್ದೇ ಅಲ್ವಾ? ಮರದ್ದೇ. ಓಕೆ. ಇದು ವಾಲ್ಗ ಸೆಟ್ ಅಲ್ಲಿ ಕೆಳಗಡೆ ಕೂಡ ಇದೆಲ್ಲ.
ಕೆಳಗಡೆನೂ ಇದೆ. ಇದು ಹುಡುಗರು ಬ್ಯಾಂಡ್ ಸೆಟ್, ಜೆಂಟ್ಸ್ ವಾಲ್ಗ ಸೆಟ್ ಇದೆ.
ಹಾ, ಹುಡುಗರದ್ದೆಲ್ಲ. ಅದು ಲೇಡೀಸ್ ವಾಲ್ಗ ಸೆಟ್, ಇದು ಜೆಂಟ್ಸ್ ಇದೆ ಇದು. ಇದು ಕೂಡ ಪಕ್ಕದ್ದು ರಾಧಾಕೃಷ್ಣ ಅನ್ಸುತ್ತಲ್ಲ?
ರಾಧಾಕೃಷ್ಣ
ರಾಧಾಕೃಷ್ಣ. ಅದು ಪಕ್ಕ ಸರ್, ಅದು ರೆಡ್ ಕಲರ್ದು.
ಅದು ಹುಡುಗ ಡುಮ್ಮ ಡುಮ್ಮಿ ಅಂದ್ಬಿಟ್ಟು ಅದು ಚೆನ್ನಾಗಿದೆ.
ಹಾ ಹಾ, ಓಕೆ. ಅದು ಚೆನ್ನಾಗಿದೆ ನೋಡಿ ನೋಡೋದಿಕ್ಕೆ.
ಇದೆಲ್ಲ ಒಂದು ಇದು ಸೆಟ್, ಫ್ಯಾಮಿಲಿ ಸೆಟ್, ಅಪ್ಪ ಅಮ್ಮ ಇಬ್ರು ಮಕ್ಕಳು ಫ್ಯಾಮಿಲಿ ಬರುತ್ತೆ.
ಫ್ಯಾಮಿಲಿ. ಹ್ಮ್ ಹ್ಮ್ ಫ್ಯಾಮಿಲಿ ಬರುತ್ತೆ. ಓಕೆ. ನೋಡಿ, ಎಷ್ಟು ಫ್ಯಾಮಿಲಿ ಸೆಟ್ ಅಲ್ಲೇ ತುಂಬಾ ವೆರೈಟೀಸ್ ಇಟ್ಟಿದ್ದಾರೆ ನೋಡಿ.
ವೆರೈಟೀಸ್.
ಇನ್ನ ಒಳಗಡೆ ಎಲ್ಲ ಎಷ್ಟೊಂದಿದೆ, ಎಲ್ಲ ತೋರ್ಸಕ್ ಆಗೋಲ್ಲ. ಆದ್ರೆ ಆದಷ್ಟು ಬೇಗ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲಾನು ನೋಡ್ಬೋದು, ಬೈ ಮಾಡ್ಬೋದು. ಹಾಗೇನೆ ನಿಮಗೆ ಶಾಪ್ಗೆ ಬರಕ್ಕಾಗಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ಕೂಡ ಅವ್ರು ಕಳಿಸ್ಕೊಡ್ತಾರೆ. ನೀವು ಪೋರ್ಟಲ್ ಕೂಡ ಬುಕ್ ಮಾಡಿ ತಗೊಳ್ಬೋದು.
ಪೂಜಾರಿ ಸೆಟ್ ಇದೆ.
ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲಾನು ಸೂಪರ್ ಆಗಿದೆ ನೋಡಿ. ಸರ್, ಏನ್ ಸರ್ ತಿರುಪತಿ ವೆಂಕಟರಮಣ ಸ್ವಾಮಿನೂ ಬೆಂಗಳೂರಲ್ಲೇ ಇಟ್ಟಿದ್ದೀರಾ?
ಖಂಡಿತ ಮೇಡಮ್, ಎಲ್ಲ ವುಡನ್ ಅಲ್ಲೇ ಬಿಟ್ಟಿದೆ.
ಹಾ
ಕಸ್ಟಮರ್ ಕೇಳ್ತಾ ಇರ್ತಾರೆ.
ಹಾ ಹಾ
ಇದ್ರ ಮಾಮೂಲಿ ದೊಡ್ಡದು ಇದೆ, ಇದ್ರಲ್ಲಿ ಸೈಜಸ್ ಇದೆ.
ಹಾ
ಇದು 14 ಇಂಚಸ್, 16 ಇಂಚಸ್ ಸಿಗುತ್ತೆ ನಮ್ಮ ಹತ್ರ.
ಹಾ ಓಕೆ.
ಆಮೇಲೆ ಚಿಕ್ಕದು ಇದೆ, ಚಿಕ್ಕ ಸೈಜು ಇದೆ.
ಚಿಕ್ಕದು ಇದೆ. ಓಕೆ. ಯಾವ ತರ ಬರುತ್ತೆ ಸರ್ ಚಿಕ್ಕದಂದ್ರೆ?
ಮೇಡಮ್ ಈ ತರ ಚಿಕ್ಕ ಆಫ್ ಬರುತ್ತೆ, ಈ ತರ ಬರುತ್ತೆ.
ಹಾಫ್ ಬರುತ್ತಾ? ಹಾ, ಓಕೆ ಓಕೆ.
ಚಿಕ್ಕ ಶಂಖಚಕ್ರ ಪಕ್ಕದಲ್ಲೇ ಇರುತ್ತೆ.
ಶಂಖಚಕ್ರ ಪಕ್ಕದಲ್ಲಿರುತ್ತೆ. ಹಾ, ಅದು ಸೆಪ್ರೇಟ್ ಪೀಸಸ್ ಇದೆ ಶಂಖಚಕ್ರ.
ಆ ಸಪ್ರೇಟ್ ಸಪ್ರೇಟ್ ಪೀಸ್ ಇದೆ ಮ್ಯಾಮ್.
ಓಕೆ
ಮೇಡಮ್, ಇದು ಚಿಕ್ಕದೆಲ್ಲ ಇದೆಯಲ್ಲ, ಇದನ್ನ ಲೈಟ್ ವೆಯ್ಟ್ ಇದೆ.
ತುಂಬಾ ಲೈಟ್ ವೇಟ್ ಇದೆ ಅಲ್ಲ ಎಲ್ಲಾನು?
ಮತ್ತು ಇದು ಕಾರಲ್ಲೂ ಇಟ್ಕೊಂಡು ಕೆಲವೊಂದ್ ಟೈಮ್ ಕಾರಲ್ಲಿ ಇದ್ರ ಮೇಲೆ ಡ್ಯಾಶ್ ಬೋರ್ಡ್ ಮೇಲೆ ಇಟ್ಕೊಂಡೆಲ್ಲ ಇದ್ ಮಾಡ್ತಾರಲ್ಲ, ಅದ್ರಲ್ಲೆಲ್ಲ ಇಟ್ಕೊಂಡು ಇದನ್ನ ಫಿಟ್ ಮಾಡ್ಕೊಡ್ತಾರೆ.
ಹಾ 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 ಓಕೆ ಓಕೆ. ಹಾ, ನಿಂತ್ಕೊಳ್ಳುತ್ತೆ.
ಇದೆಲ್ಲ ಗಮ್ಮಲ್ಲ ತಗೊಂಡು ನಿಂತ್ಕೊಳ್ಳುತ್ತೆ.
ಹೌದು ಹೌದು, ತುಂಬಾ ಚೆನ್ನಾಗಿದೆ ನೋಡಿ.
ಅದ್ರಲ್ಲೆಲ್ಲ ಎಸ್,
ಯೂಶಲಿ ನಾವು ಸ್ವಲ್ಪ ಬಾರದು ಮಣ್ಣಿಂದೆಲ್ಲ ಹಿಡ್ದಕ್ಕಿನ್ನ ಇದು ಬೆಸ್ಟ್ ಅನ್ಸುತ್ತೆ.
ಇದೇ ಬೆಸ್ಟ್. ಹೌದು ಮೇಡಮ್,
ಬೆಸ್ಟ್, ತುಂಬಾ ಚೆನ್ನಾಗಿದೆ. ಇದಕ್ಕೆ ಶಂಖಚಕ್ರ ಕೂಡ ಅಟ್ಯಾಚ್ಮೆಂಟ್ ಸಿಗತ್ತೆ.
ಶಂಖಚಕ್ರನು ಅಟ್ಯಾಚ್.
ಹಾ ಸರ್, ಇಲ್ಲ ಇದೆಲ್ಲ ಹಳ್ಳಿ ಸಂತೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ.
ಹೌದು ಮೇಡಮ್, ಹಳ್ಳಿ ಸೆಟ್ ಫುಲ್ ಹಳ್ಳಿ ಸೆಟ್ ಇದೆ.
ಹಾ ನೋಡಿ, ಇದೆಲ್ಲ ಕಬ್ಬಲ್ ಜ್ಯೂಸ್ ತೆಗಿತೆ ನೋಡಿ.
ಇದು ಕಬ್ಬಲ್ಲಿ ಜ್ಯೂಸ್ ತೆಗಿತಾ ಇರೋದು,
ಇದು ಕಬ್ಬಿದೆ, ಇದು ಮಿಷಿನ್, ಇದು ಕಬ್ಬಿನ ಜ್ಯೂಸ್ ತೆಗೆಯೋದು, ತುಂಬಾ ಚೆನ್ನಾಗಿದೆ ಸರ್. ಇದು ಬಂದು ಹೋಟೆಲ್, ಲೇಡಿ ಚಪಾತಿ ಮಾಡ್ತಿರೋದು.
ಚಪಾತಿನ ಮಾಡ್ತಾ ಇರೋದು,
ಹಾ ನೋಡಿ, ಇದೆಲ್ಲ ಹೋಟೆಲ್, ಇದು ಹಳ್ಳಿ ಸಂತೆನಲ್ಲಿ ಹೋಟೆಲ್ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿದೆ. ಇದೆಲ್ಲ ಸ್ವೀಟ್ ಸ್ಟಾಲ್ ಇದೆಲ್ಲ.
ಚಪಾತಿ ಮಾಡ್ತಾರೆ. ಸ್ವೀಟ್
ಹಾ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಕುಂಬಾರು ಮಡಕೆ ಮಾಡ್ತಿರೋದು, ಸೇಲ್ ಮಾಡ್ತಿರೋದು.
ಮಡಕೆ ಸೇಲ್ ಮಾಡ್ತಾ ಇದಾರೆ. ಇದು
ಆ ಪಕ್ಕದ್ದು ಮಡಕೆ ಮಾಡ್ತಿರೋದಾ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ ನೋಡಿ ಎಲ್ಲ.
ಮಡಕೆ ಮಾಡ್ತಾ ಇರೋದು.
ನಾನು
ವಡೆ, ಎಳ್ನೀರು ಕೊಚ್ತಾ ಇರೋದು, ಇದು
ಎಳ್ನೀರ್ ಮಾಡ್ತಾ ಕೊಚ್ತಾ ಇರೋದು, ಕೈಗೆ ತೊಳಿ ಸರ್ ಅದು. ಹಾ ನೋಡಿ, ಎಳ್ನೀರ್ ಕೊಚ್ತಿರೋದು ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ ನೋಡಿ ಸರ್. ಇದು ರಾಗಿ ಬೀಸ್ತಿರೋದಾ?
ರಾಗಿ ಬೀಸ್ತಾ ಇರೋದು, ಇದು
ರಾಗಿ ಬೀಸೋದು ಇದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಇದೆಲ್ಲ ಉಪ್ಪಿನಕಾಯಿ ಹಾಕ್ತಿರೋದು ಇದೆಲ್ಲ ನೋಡಿ.
ಉಪ್ಪಿನಕಾಯಿ
ಇಳ್ಗಮಣೆ ಇದು, ಇದು ಮಾವಿನಕಾಯಿ ಇದೆ, ಉಪ್ಪಿನಕಾಯಿ ಜಾಡಿಗಳಿದೆಲ್ಲ ನೋಡಿ, ಉಪ್ಪಿನಕಾಯಿ ಜಾಡಿಗಳಿದೆಲ್ಲ ನೋಡಿ.
ಜಾಡಿಗಳು
ಖಾರ ಕುಟ್ಕೊಳ್ಳೋದಕ್ಕೆ ಕಲ್ಲುಗಳು ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದೆಲ್ಲ. ತುಂಬಾ ಡೀಟೇಲಿಂಗ್ ಆಗಿದೆ ಈ ಶಾಪಲ್ಲಿ ಸಿಗುವಂತ ಗೊಂಬೆಗಳಲ್ಲಿ, ತುಂಬಾ ಡೀಟೇಲಿಂಗ್ ಇದೆ, ನೀವು ನೋಡಿ ತಗೊಳ್ಬೋದು, ತುಂಬಾನೇ ಚೆನ್ನಾಗಿದೆ ಸರ್. ಏನ್ ಪ್ರೈಸ್ ಆಗುತ್ತೆ ಸರ್ ಇದೆಲ್ಲ?
ಇದೆಲ್ಲ ಬಂದು 700 ಮೇಡಮ್.
ಯಾವ್ದಾದ್ರು ತಗೊಳ್ಳಿ 700.
ಯಾವ್ದಾರು ತಗೊಳ್ಳಿ 700.
ಸೂಪರ್ ಆಗಿದೆ ಎಲ್ಲ, ನಾನು ತುಂಬಾ ಚೆನ್ನಾಗಿದೆ ನೋಡಿ ಸರ್. ಇದೆಲ್ಲ ಅಂಬಾರಿನಾ?
ಇದೆಲ್ಲ ಅಂಬಾರಿ.
ಹಾ,
ಇದು ಯಾವಾಗ್ಲೂ ಅಷ್ಟೇ, ದಸರಾ ಅಂತಂತಂದ್ರೆ ಈ ತರ ಅಂಬಾರಿಗಳನ್ನ ಇಡ್ಬೇಕು, 5 ಇಡ್ಬೇಕು ಯಾವಾಗ್ಲೂ ಅಷ್ಟೇ.
5 ಇಡ್ಬೇಕು. ಹಾ
ಈಗ ಒಂದು ಅಂಬಾರಿ ಹೊತ್ತಿರುವಂತ ಆನೆ, ಅವೆಲ್ಲ ಸಪೋರ್ಟಿಂಗ್ ಆನೆಗಳು.
ಹಾ ಹಾ, ಸಪೋರ್ಟ್. ಹಾ ಓಕೆ
ಇದನ್ನು ಯಾವಾಗ್ಲೂ ಅಷ್ಟೇ, ಅವಾಗ ಅದೊಂದು ಲುಕ್ ಆಗಿ ಕಾಣೋದು, ಲುಕ್ ಆಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ.
ಹಾ ಓಕೆ ಓಕೆ. ಸರ್, ಇದೆಲ್ಲ
ಇದೆಲ್ಲ ದೇವ್ರದ್ದು ಸೆಟ್.
ದೇವ್ರದ್ದು. ಹಾ ನೋಡಿ, ರಾಮ ಕಾಡ್ಗೋಗ್ಬೇಕಾದ್ರೆ ಗುಹಾ ಸದಿನ ದಾಟಿಸ್ತಾ ಇರೋದು ಇದು ಗುಹಾ. ಇವರು ರಾಮ ಸೀತಾ. ಇದು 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 ಕೂಡ ಸೆಟ್ ಇದು ಸರ್. ಇದು ರಾಧಾಕೃಷ್ಣ ಅಲ್ವಾ?
ರಾಧಾಕೃಷ್ಣ ಮೇಡಮ್.
ರಾಧಾಕೃಷ್ಣ ಸೆಟ್. ಇದು ಶಿವ ಪಾರ್ವತಿ.
ಇದು ಈಶ್ವರ ಪಾರ್ವತಿ,
ಹಾ ಸರ್, ಇದು ಹಿಂದ್ಗಡೆ ಇರೋದು
ಅದು ಕೃಷ್ಣ ಲೋಲ
ಕೃಷ್ಣ ಲೀಲಾ ಇದು. ರಾಸಲೀಲಾ ಆಡ್ತಿರೋದು ಕೃಷ್ಣಂದು.
ರಾಸಲೀಲ.
ಓಕೆ, ಇದು
ತಿರುಪತಿ ವೆಂಕಟೇಶ್ವರನ ಸಿಗುತ್ತೆ ಚಿಕ್ಕ ಸೆಟ್ ಅಲ್ಲಿ.
ತಿರುಪತಿ ವೆಂಕಟರಮಣ ಸ್ವಾಮಿ ಇದು. ಸರ್, ಏನ್ ಪ್ರೈಸ್ ಆಗುತ್ತೆ ಇದು?
ಅದು 500 rupees madam.
500 rupees ಆಗುತ್ತೆ ಸರ್. ಇದು ಗುಹಾ ಇರೋದು ಸೆಟ್ ಇದು ಸೀತಾರಾಮಂದು 1000 rupees ಆಗುತ್ತೆ.
Sita 1000 rupees madam.
ತುಂಬಾ ಚೆನ್ನಾಗಿದೆ ನೋಡಿ ಸರ್. ಇದೆಲ್ಲ ವಿಲೇಜ್ ಸೆಟ್ಟಾ ಇದೆಲ್ಲ?
ಇದೆಲ್ಲ ವಿಲೇಜ್ ಸೆಟ್, ಹಳ್ಳಿ ಫಾರ್ಮರ್ ಸೆಟ್.
ನೋಡಿ, ಇದೆಲ್ಲ ವ್ಯವಸಾಯ, ಹೊಲ ಉಳ್ತಿರೋದು ಇದೆಲ್ಲ ನೋಡಿ, ಇದೆಲ್ಲ ಹೊಲ ಉಳ್ತಿರೋದು.
ಹೊಲ ಉಳ್ತಿ ನಾಟಿ ಮಾಡೋದು
ಇದು ನಾಟಿ ಮಾಡೋದು ಅಲ್ಲ ಸರ್? ನಾಟಿ ಮಾಡೋದೆಲ್ಲ ಎಷ್ಟಾಗುತ್ತೆ?
ಮೇಡಮ್. ನಾಟಿ ಮಾಡೋದು 1500 ರುಪೀಸ್ ಆಗುತ್ತೆ,
1500 ಆಗುತ್ತೆ. ತುಂಬಾ ಚೆನ್ನಾಗಿದೆ ಇದು ಸರ್. ಪಕ್ಕದ್ದು 1000 ರುಪೀಸ್.
1000 ರುಪೀಸ್.
ಎಷ್ಟು ಡೀಟೇಲಿಂಗ್ ಆಗಿರೋ ಗೊಂಬೆಗಳು ಈ ಶಾಪಲ್ಲಿ ಸಿಗತ್ತೆ ಅಂದ್ರೆ ಅಪ್ಪ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಚನ್ನಪಟ್ಟಣಕ್ಕೆ ಹೋದಂಗಿದೆ ಸರ್ ಎಲ್ಲ ನೋಡ್ತಾ ಇದ್ರೆ.
ಖಂಡಿತ ಮೇಡಮ್.
ಹಾ, ಸೂಪರ್ ಇದೆ ಎಲ್ಲ.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಒಳ್ಳೆ ಒಳ್ಳೆ ಗೊಂಬೆಗಳು ಕಡಿಮೆ ಬೆಲೆಗೆ ಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ಇದೇ ಗೊಂಬೆಗಳು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಜಾಸ್ತಿ ಇರುತ್ತೆ ರೇಟು. ಶೋರೂಮಲ್ಲಿ ಕೂಡ ಇದಕ್ಕಿಂತ ರೇಟು ಡಬಲ್ ಇರುತ್ತೆ. ಆದ್ದರಿಂದ ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ. ಇವ್ರು ಏನಕ್ಕೆ ಕಡಿಮೆ ಬೆಲೆಗೆ ಕೊಡ್ತಾರೆ ಅಂದರೆ ಇವರೇ ಓನಾಗಿ ಚನ್ನಪಟ್ಟಣಕ್ಕೆ ಹೋಗಿ ಮ್ಯಾನುಫ್ಯಾಕ್ಚರ್ ಮಾಡಿಸ್ಕೊಂಡು ತಂದಿಡೋದ್ರಿಂದ ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಇದು ಪಾರ್ಟ್ 1 ವೀಡಿಯೋ ಆಗಿರುತ್ತೆ. ಪಾರ್ಟ್ 2 ವೀಡಿಯೋನ ನಾನು ಮತ್ತೆ ನೆಕ್ಸ್ಟ್ ಅಪ್ಲೋಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಏನಕ್ಕೆ ಕಲೆಕ್ಷನ್ಸು ತುಂಬಾ ಇದೆ, ತುಂಬಾ ಡೀಟೇಲಿಂಗ್ ಆಗಿರೋ ಗೊಂಬೆಗಳು ಈ ಶಾಪಲ್ಲಿ ಸಿಗುತ್ತೆ. ಚನ್ನಪಟ್ಟಣದ ಗೊಂಬೆಗಳು ಬೆಂಗಳೂರಲ್ಲಿ ಎಲ್ಲಿ ಸಿಗುತ್ತೆ ಅಂತ ಕೆಲವೊಬ್ಬರು ಹುಡುಕ್ತಾ ಇರ್ತಾರೆ. ಅದರಿಂದ ಈ ಶಾಪ್ನ ನಾನು ನಿಮಗೆ ತೋರಿಸಿದ್ದೀನಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಕೂಡ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಕಲೆಕ್ಷನ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.